ಮಹಿಳೆಯರ ಮೇಲೆ ನಡೆಯುತ್ತಿರುವ ಶೋಷಣೆ, ದೌರ್ಜನ್ಯಗಳಿಂದ ಹೊರಬರೋದಕ್ಕಾಗಿ ಪ್ರಾಚೀನ ಕಾಲದಿಂದಲೂ ಮಹಿಳಾ ಚಳುವಳಿ, ಪ್ರತಿಭಟನೆ ಪ್ರಾರಂಭ ಇದೆ, ಮೊದಲಿಂದಲೂ ಪ್ರಾರಂಭ ಇದೆ ಅಂತ ಹೇಳ್ಬೋದು. ಇದರಿಂದ ಮಹಿಳಾ ಸಬಲೀಕರಣಕ್ಕಾಗಿ ಭಾರತ ಸರ್ಕಾರ ಹಲವಾರು ಯೋಜನೆಗಳನ್ನು ಮತ್ತು ಶಾಸನಾತ್ಮಕ ಕಾನೂನುಗಳನ್ನು ಜಾರಿಗೆ ತಂದದ. ಪ್ರಾಚೀನ ಕಾಲದಿಂದಲೂ ಮಹಿಳೆಯರ ಮೇಲೆ ಶೋಷಣೆ ನಡೆಯುತ್ತಿರುವಂಥದ್ದು, ದೌರ್ಜನ್ಯಗಳು ನಡೀತಾ ಇರುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಇವತ್ತಿನ ಕಾಲದಲ್ಲಿ ಮಹಿಳಾ ಸಮಾನತೆ, ಲಿಂಗ ಸಮಾನತೆ, ಸಮಾನತೆ ಅಡಿಯಲ್ಲಿ ಕಾನೂನುಗಳು ಅಸ್ತಿತ್ವದಲ್ಲಿದ್ದರೂ ಕೂಡ ಇವತ್ತು ಅದರಿಂದ ದೌರ್ಜನ್ಯಗಳಿಂದ, ಶೋಷಣೆಯಿಂದ ಹೊರಬರೋದಕ್ಕೆ ಅವಳಿಗೆ ಸಾಧ್ಯ ಆಗ್ತಾ ಇಲ್ಲ. ಇನ್ನೂ ಕೂಡ ಎಲ್ಲೋ ಒಂದು ಕಡೆ ಅವಳಿಗೆ ಸಮಾನವಾದಂಥ ಹಕ್ಕುಗಳು ದೊರೆತಿಲ್ಲ ಅನ್ನೋದು ವ್ಯಕ್ತವಾಗ್ತದೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮಹಿಳೆಯರ ಒಂದು ರಾಜಕೀಯ ಪರಿಣಾಮಗಳು, ಒಂದು ಅವಳಿಗಾಗಿ ಇರತಕ್ಕಂಥ ಕಾನೂನುಗಳ ಒಂದು ಪರಿಚಯವನ್ನು ಮಾಡಿಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸಂವಿಧಾನಾತ್ಮಕ ಒಂದು ಕ್ರಮಗಳು ಅಥವಾ ಸಂವಿಧಾನಾತ್ಮಕ ಅವಕಾಶಗಳು ಅಂತ ನಾವು ನೋಡಿದಾಗ ಸಂವಿಧಾನ ಹದಿನಾಲ್ಕನೇ ವಿಧಿ, ಹದಿನೈದನೇ ವಿಧಿ, ಹದಿನಾರು ಮತ್ತು ಮೂವತ್ತ್ನಾಲ್ಕು, ನಲವತ್ತೆರಡನೇ ವಿಧಿಗಳು ಲಿಂಗ ಆಧಾರಿತ ಅಸಮಾನತೆಯನ್ನು ಮತ್ತು ತಾರತಮ್ಯವನ್ನು ಹೋಗಲಾಡಿಸುವಂಥ ಕಾಯ್ದೆಗಳಾಗಿವೆ, ಆರ್ಟಿಕಲ್ಸ್ ಆಗಿವೆ ಅಂತ ಹೇಳ್ಬೋದು. ಸಮಾನತೆಯ ಅಡಿಯಲ್ಲಿ ಸ್ತ್ರೀ ಪುರುಷ ಇಬ್ಬರು ಸಮಾನರು ಅಂತ ಹೇಳುವಂಥದ್ದು. ನೆಕ್ಸ್ಟ್ ಶಾಸನಾತ್ಮಕ ಕ್ರಮಗಳು, ಶಾಸಕಾಂಗ ಹೊರಡಿಸಿರುವಂಥ ಕಾನೂನುಗಳನ್ನು ನೋಡಿದಾಗ ಮಹಿಳೆಯರ ಮೇಲೆ ನಡೆಯುವಂಥ ಅತ್ಯಾಚಾರ ಕ ಘಟನೆಗಳಿಗೆ ಮುನ್ನೂರ ಎಪ್ಪತ್ತಾರನೇ ವಿಧಿ ಪ್ರಕಾರ ಆಕೆಗೆ ಪರಿಹಾರ ಸ ಏನು ಒಂದು ಸಂರಕ್ಷಣೆಯನ್ನು ನೀಡುವಂಥದ್ದು. ನಂತರ ಅಪಹರಣ ಅಥವಾ ದುರುದ್ದ ಯಾವುದಾದ್ರೂ ಒಂದು ದುರುದ್ದೇಶದಿಂದ ಹೆಣ್ಣು ಮಕ್ಕಳನ್ನು ಬಳಸಿಕೊಳ್ಳುವುದು ಈ ಥರ ಏನು ಮಾಡಿದಾಗ ಮುನ್ನೂರ ಅರವತ್ತ್ಮೂರು ಮತ್ತು ಮುನ್ನೂರ ಎಪ್ಪತ್ತ್ಮೂರನೇ ಸೆಕ್ಷನ್ ಪ್ರಕಾರ ಅವಳಿಗೆ ರಕ್ಷಣೆಯನ್ನು ನೀಡ್ತದೆ. ವರದಕ್ಷಿಣೆ ಕಿರುಕುಳ ಮತ್ತು ವರದಕ್ಷಿಣೆ ತೆಗೆದುಕೊಳ್ಳುವಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವರದಕ್ಷಿಣೆ ನಿಷೇಧ ಕಾಯ್ದೆಯನ್ನು ಕೂಡ ಜಾರಿಗೆ ತರಲಾಗಿದೆ. ಕೆಲವೊಂದು ಸಂದರ್ಭದಲ್ಲಿ ಕೌಟುಂಬಿಕ ನ್ಯಾಯಾಲಯಗಳು ಇದ್ದಾವೆ, ವಿಶೇಷ ವಿವಾಹ ಕಾಯ್ದೆಗಳದಾವ. ಹಿಂದೂ ವಿವಾಹ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದದ ಮತ್ತು ಗರ್ಭಿಣಿಯರ ವೈದ್ಯಕೀಯ ಮುಕ್ತಾಯ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಈಗ ಒಂದು ಸ ರಕ್ಷಣೆಯನ್ನು ನೀಡತಕ್ಕಂಥ ಶಾಸನಾತ್ಮಕ ಕ್ರಮಗಳು.
ಮಹಿಳೆಯರಿಗಾಗಿ ವಿಶೇಷ ಸವಲತ್ತುಗಳು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಪ್ರಾರಂಭವಾಯಿತು. ಇದು ಮಹಿಳೆಯರಿಗಾಗಿ ಕಾನೂನು ಕ್ರಮಗಳನ್ನು ಮತ್ತು ಸಂವಿಧಾನಾತ್ಮಕ ಕ್ರಮಗಳನ್ನು ಪರಿಶೀಲನೆ ಮಾಡ್ತದೆ. ಅದೇ ರೀತಿಯಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿ. ಸಂವಿಧಾನದ ಎಪ್ಪತ್ತ್ಮೂರು, ಎಪ್ಪತ್ತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ ಅನ್ವಯ ಮಹಿಳೆಯರಿಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಸ್ಥಾನಗಳ ಮೀಸಲಾತಿಯನ್ನು ನೀಡುವ ಅವಕಾಶ ಕೊಟ್ಟದು. ಅದೇ ರೀತಿಯಾಗಿ ಮಹಿಳಾ ಸಬಲೀಕರಣಕ್ಕಾಗಿ ರಾಷ್ಟ್ರೀಯ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ, ರಾಷ್ಟ್ರೀಯ ಸಾಮಾಜಿಕ ನೆರವು ಯೋಜನೆ, ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆ, ಮತ್ತು ಇಂದಿರಾ ಆವಾಸ್ ಯೋಜನೆ, ಉದ್ಯೋಗಿನಿ ಯೋಜನೆ, ಮಹಿಳಾ ತರಬೇತಿ ಯೋಜನೆ, ಸ್ತ್ರೀ ಶಕ್ತಿ ಯೋಜನೆ, ಅಮೃತ ಯೋಜನೆ ಮತ್ತು ಭಾಗ್ಯಲಕ್ಷ್ಮಿ ಯೋಜನೆ, ಇಂಥ ಹಲವಾರು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವುದರ ಮೂಲಕ ಮಹಿಳಾ ಸಬಲೀಕರಣಕ್ಕಾಗಿ ಕಾರ್ಯಕ್ರಮಗಳನ್ನು ರೂಪಿಸಿದೆ ಸರ್ಕಾರ ಅಂತ ಹೇಳ್ಬೋದು. ಇದಿಷ್ಟು ಮಹಿಳೆಯರಿಗಾಗಿರ್ತಕ್ಕಂಥ ವಿಶೇಷವಾದ ಸವಲತ್ತುಗಳು.